Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ನಾನಿವತ್ತು ನಿಮಗೆ ಒಂದೊಳ್ಳೆ ಸೈಡ್ ಡಿಶ್ ತೋರಿಸ್ತೀನಿ. ನಾನು ಸಾಮಾನ್ಯ ನೀವೆಲ್ಲ ಬಾಳೆಕಾಯಿ ತಿಂದಿರ್ತೀರ, ಆ್ಯಸ್ ಅ ಏನು ಬಜ್ಜಿ ಬೋಂಡ ಥರ ಮಾಡ್ಕೊಂಡು ತಿಂದಿರ್ತೀರ. ಬಜ್ಜಿ ಎಲ್ಲ ತುಂಬ ಫೇಮಸ್ ಅಲ್ವಾ? ನಾನಿವತ್ತು ಬಾಳೆಕಾಯಲ್ಲಿ ಒಂದು ವಿಭಿನ್ನವಾಗಿರುವಂಥ ಪಲ್ಯ ತೋರಿಸ್ತೀನಿ ನೋಡಿ. ನಾನಿಲ್ಲಿ 5 ಬಾಳೆಕಾಯಿನ ನಾನು ಸಿಪ್ಪೆ ತೆಗೆದು ಇಷ್ಟಿಷ್ಟು ದೊಡ್ಡ ದೊಡ್ಡದಾಗಿ ಕಟ್ ಮಾಡಿ ನೀರಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ ನೋಡಿ. ಇಷ್ಟಿಷ್ಟು ದೊಡ್ಡ ದೊಡ್ಡದಾಗೇ ಕಟ್ ಮಾಡಬೇಕು, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಬಾರ್ದು. ಒಂದು ಬಾಳೆಕಾಯಿನ ನೀವು 8 ಕಟ್ ಮಾಡ್ಬೋದು, ಅಷ್ಟರ ದೊಡ್ಡ ದೊಡ್ಡದು ಸೈಜ್ ಬಾಳೆಕಾಯಿ ಸಿಕ್ಕಿದ್ರೆ. ಇವಾಗ ಏನು ಮಾಡಬೇಕು, ಅದನ್ನು ಒಂದು ಅಗಲವಾಗಿರೋ ಪಾತ್ರೆಯಲ್ಲಿ 1ರಿಂದ 1.5 ಲೀಟ್ರಷ್ಟು ನೀರಿಟ್ಬಿಟ್ಟು ನೀರು ಸ್ವಲ್ಪ ಬಿಸಿ ಆಗೋಕ್ಕೆ ಬಿಡಬೇಕು. ನಂತರ ಸ್ವಲ್ಪ ಬಿಸಿ ಆದಮೇಲೆ ನೀರು ಅದಕ್ಕೆ ಒಂದು ದೊಡ್ಡ ಲಿಂಬೆಹಣ್ಣು ಗಾತ್ರದಷ್ಟು ಹುಣಸೆ ಹಣ್ಣು ನೆನೆಸ್ಬಿಟ್ಟು ಅದರದ್ದು ರಸ ಹಾಕ್ಕೊಳ್ಬೇಕು ನೀವು. ಅಂದರೆ ನೀರು, ಹುಣಸೆಹಣ್ಣು ನೆನೆಸಿರೋಂಥ ನೀರು ಹಾಕೋಬೇಕು. ಇವಾಗ ನಾನು ನೀರು ಹಾಕ್ಕೊಂಡಿದ್ದೀನಿ ನೋಡಿ. ಈ ಥರ ಹುಣಸೆಹಣ್ಣನ್ನ ಆಮೇಲೆ ಬಿಸಾಕಬೇಡಿ, ಇದಕ್ಕೂ ಉಪಯೋಗ ಇದೆ. ನಂತರ ಇದಕ್ಕೆ ಒಂದು ತುಂಡು, ಅಂದರೆ ಒಂದು ಚಿಕ್ಕ ತುಂಡು ಬೆಲ್ಲ ಹಾಕ್ಕೊಳ್ಬೇಕು. ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ಅಂದರೆ ಆ ಹೋಳಿಗೆ ಎಷ್ಟು ಬೇಕೋ ಅಷ್ಟು ಹಿಡಿಸುತ್ತೋ ಅಷ್ಟು ಉಪ್ಪು ಮತ್ತು ಸ್ವಲ್ಪ ಅರಿಶಿನ ಹಾಕಿಬಿಟ್ಟು ಇದೊಂದು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಸ್ವಲ್ಪ ಕುದಿ ಬರೋಕ್ಕೆ ಬಿಡಬೇಕು ಇದನ್ನು. ಬೆಲ್ಲ ನೀವು ನಿಮ್ಗೆ ಇಷ್ಟ ಎಷ್ಟು ಬೆಲ್ಲ ಬೇಕೋ ಅಷ್ಟು ನೀವು ಬಳಸ್ಬೋದು, ಅಷ್ಟೇ ಬಳಸಬೇಕು ಅಂತ ಏನೂ ಇಲ್ಲ. ಇವಾಗ ಇದು ಸ್ವಲ್ಪ ಕುದಿ ಬರ್ತಾ ಇದೆ. ಇದಕ್ಕೆ ಕಟ್ ಮಾಡಿರೋಂಥ ಬಾಳೆಕಾಯಿ ಏನಿದೆ ಅಲ್ಲ, ಬಾಳೆಕಾಯಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 10 ನಿಮಿಷದಷ್ಟು ಮುಚ್ಚಿಟ್ಟು ಬೇಯಿಸಬೇಕು. ಬಾಳೆಕಾಯಿ ಎಷ್ಟು ಬೇಯಬೇಕಂದ್ರೆ ತುಂಬ ಕರಗಬಾರ್ದು, ಒಂದು ಸ್ವಲ್ಪ ನುರಿಬೇಕಷ್ಟೇ, ಜಾಸ್ತಿ ಬೇಯಬಾರ್ದು ಬಾಳೆಕಾಯಿ. ನಾನು ಎಷ್ಟು ಅಂತ ನಾನು ನಿಮಗೆ ತೋರಿಸ್ತೇನೆ ನೋಡಿ. ಇವಾಗ ಇದನ್ನು ಒಂದು ಸತಿ ಚೆನ್ನಾಗಿ ಮಗುಚ್ಬಿಟ್ಟು ಮುಚ್ಚಳ ಮುಚ್ಚಿಬಿಟ್ಟು ಒಂದು 10 ನಿಮಿಷ ಮಧ್ಯೆ ಮಧ್ಯದಲ್ಲಿ ಒಂದು ಸತಿ ನೋಡ್ಕೋಬೇಕು. ಬಾಳೆಕಾಯಿ ಕೆಲವು ಬಾಳೆಕಾಯಿ ಬೇಗ ಬೆಂದುಬಿಡುತ್ತೆ, ಹಾಗಾಗಿ ಮಧ್ಯೆ ಮಧ್ಯದಲ್ಲಿ ನೋಡ್ಕೋಬೇಕು. ಒಂದು 5ರಿಂದ 10 ನಿಮಿಷ ನೀವು ಬೇಯಿಸಿದರೆ ಸಾಕಾಗುತ್ತೆ. ಇವಾಗ ಇದು ನೋಡಿ ಆಗಿದೆ. ಇದು ತುಂಬ, ನಾ ಹೇಳ್ದಂಗೆ ಇದು ತುಂಬ ಬೇಯಬಾರ್ದು, ಯಾಕೆಂದರೆ ಅದು ಚೆನ್ನಾಗಿರಲ್ಲ. ಎಸ್ಪೆಷಲಿ ಈ ಪಲ್ಯಕ್ಕೆ ನಾನಿವತ್ತು ಬಾಳೆಕಾಯಿ ಗಸಿ, ನಮ್ಮೂರ ಕಡೆ ಇದನ್ನು ಬಾಳೆಕಾಯಿ ಗಸಿ ಅಂತೀವಿ, ಅದನ್ನು ತೋರಿಸ್ತಾ ಇದ್ದೀನಿ. ನೀವು ಪಲ್ಯ ಅಂತ ಕೂಡ ಅನ್ಬೋದು ನೋಡಿ. ಇಷ್ಟೇ ನುರಿಬೇಕು, ಅಷ್ಟೇ ನುರಿದ್ರೆ ಸಾಕಾಗುತ್ತೆ. ಇದು ಮತ್ತು ಮಸಾಲೆಯಲ್ಲೂ ಕೂಡ ಬೇಯುತ್ತಲ್ವ, ಹಾಗಾಗಿ ಸಾಕಾಗುತ್ತೆ. ಇವಾಗ ಇದನ್ನು ನಾನು ಒಂದು ಬೇರೆ ಬೇರೆ ಪಾತ್ರೆಗೆ, ಪ್ಲೇಟಿಗೆ ತೆಗಿತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಈ ರೆಸಿಪಿ. ಒಂದು ಸತಿ ಖಂಡಿತ ಟ್ರೈ ಮಾಡಿ. ಒಂದು ಸತಿ ಟ್ರೈ ಮಾಡಿದರೆ ಎಲ್ಲರೂ ಇಷ್ಟಪಡ್ತಾರೆ. ನಾನಿವಾಗ ನೋಡಿ ಬಾಳೆಕಾಯಿ ಬೇಯಿಸಿಟ್ಕೊಂಡಿದ್ದೀನಲ್ಲ, ಇಷ್ಟು ಬೆಂದರೆ ಸಾಕಾಗುತ್ತೆ. ಇವಾಗ ಇದಕ್ಕೆ ಒಂದು ಮಸಾಲೆ ರುಬ್ಕೋಬೇಕು. ಆ ಮಸಾಲೆಗೆ ನಾನಿಲ್ಲಿ ಒಂದು ಅರ್ಧ ಕಡಿಯಷ್ಟು ತೆಂಗಿನಕಾಯಿ ತುರಿ ತುರಿದಿಟ್ಕೊಂಡಿದ್ದೀನಿ. ಒಂದು 3 ಟೀ ಸ್ಪೂನಷ್ಟು ಉದ್ದಿನ ಬೇಳೆ, 2 ಟೀ ಸ್ಪೂನು ಬರ್ತಿ ಕಡಲೆಬೇಳೆ, 3 ಟೀ ಸ್ಪೂನ್ ಬರ್ತಿ ಧನಿಯಾ ಕಾಳು ಬೇಕು. ನಂತರ 1 ಟೀ ಸ್ಪೂನು ಜೀರಿಗೆ ಬೇಕು. ಮತ್ತು ಸ್ವಲ್ಪ ಅರಿಶಿನ, ಬೆಳ್ಳುಳ್ಳಿ 2 ಉಂಡೆ ಬತ್ತಿ ಬೆಳ್ಳುಳ್ಳಿ ನಾನು ಇಟ್ಕೊಂಡಿದ್ದೀನಿ. ನಂತರ ಅರ್ಧ ಟೀ ಸ್ಪೂನಷ್ಟು ಮೆಂತ್ಯ ಕಾಳು, ಮತ್ತು ನಾನು ಹೇಳಿದ್ನಲ್ಲ ಮಿಕ್ಸಿರೋಂಥ ಹುಣಸೆ ಹಣ್ಣು ನಾನು ಇಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಬೆಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು, ನಂತರ 2 ಥರದ್ದು ಬ್ಯಾಡಗಿ ಮೆಣಸಿನ್ಕಾಯಿ ಒಂದು 10, ನಂತರ ಗುಂಟೂರು ಮೆಣಸಿನ್ಕಾಯಿ ಒಂದು 5, 7ರಿಂದ 8 ಇಟ್ಕೊಂಡಿದ್ದೀನಿ. ನಂತರ ಸ್ವಲ್ಪ ಕರಿಬೇವು, ಕೊತ್ತಂಬರಿ ಸ್ವಲ್ಪ ಸ್ವಲ್ಪ, ಮತ್ತು ಎಣ್ಣೆ ಒಂದು 5ರಿಂದ 6 ಟೇಬಲ್ ಸ್ಪೂನಷ್ಟು ಎಣ್ಣೆ ಬೇಕಾಗುತ್ತೆ. ಮೊದಲಿಗೆ ನಾವಿಲ್ಲಿ ಮಸಾಲೆ ರುಬ್ಕೋಬೇಕು ಅಂತ ಹೇಳಿದ್ನಲ್ಲ, ಆ ಮಸಾಲೆ ಹುರ್ಕೊಳ್ಳೋಕ್ಕೋಸ್ಕರ ಎಲ್ಲ ಏನು ಬ್ಯಾಡಗಿ ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿನ ಎಲ್ಲನೂ ಒಟ್ಟಿಗೆ ಒಂದು ಸ್ವಲ್ಪ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ನಂತರ ಎಲ್ಲ ಏನು ಉದ್ದಿನಬೇಳೆ, ಕಡಲೆಬೇಳೆ, ಮತ್ತು ಧನಿಯಾ ಕಾಳು, ಜೀರಿಗೆ ಮತ್ತು ಮೆಂತೆ ಇಷ್ಟನ್ನು ಕೂಡ ಒಟ್ಟಿಗೆ ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಸಪ್ರೇಟ್ ಸಪ್ರೇಟಾಗಿ ಕೂಡ ಹುರ್ಕೋಬೋದು. ಈ ಥರ ಹುರ್ಕೊಂಡ್ರೂ ಏನೂ ತೊಂದರೆ ಇಲ್ಲ, ನಾವು ಆರಾಮಾಗಿ ಹುರ್ಕೋಬೋದು. ಇವಾಗೆಲ್ಲ ಮಿಕ್ಸ್ ಮಾಡಿ ಒಟ್ಟಿಗೆ ಹಾಕಿದ್ದೀನಿ. ನಂತರ ಇವಾಗ ಸ್ಟವ್ ಹಚ್ಬಿಟ್ಟು ಇವಾಗ ಇದನ್ನು ಬಾಂಡೆನ ಒಲೆ ಮೇಲೆ ಇಟ್ಕೊಂಡು ನಂತರ ಇದಕ್ಕೆ ಒಂದು 2 ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಳ್ಬೇಕು. ಎಣ್ಣೆ ಹಾಕ್ಕೊಂಡು ಇದನ್ನು ಲೋ ಫ್ಲೇಮಲ್ಲಿ ಚೆನ್ನಾಗಿ ಘಮ ಬರೋ ಥರ ಕಲರ್ ಚೇಂಜ್ ಆಗಬೇಕು. ಉದ್ದಿನಬೇಳೆ ಕಡಲೆಬೇಳೆದು ಕಲರ್ ಚೇಂಜ್ ಆಗುತ್ತೆ, ಅಷ್ಟಾದರೆ ಸಾಕಾಗುತ್ತೆ. ಇವಾಗ ಇದಕ್ಕೆ ಸ್ವಲ್ಪ ಸ್ವಲ್ಪ ಕರಿಬೇವು ಹಾಕ್ಕೊಂಡು ಚೆನ್ನಾಗಿ ಹುರಿಬೇಕು. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಇದು, ಮನೆ ಎಲ್ಲ ಘಮ ಘಮ ಅನ್ನುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ ಇವಾಗ ಇದು ಆಗಿದೆ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುರಿದ್ರೆ ಸಾಕಾಗುತ್ತೆ. ಒಂದು 5 ನಿಮಿಷ ಆಗುತ್ತೆ ಇದಕ್ಕೆ ಹುರ್ಕೊಳ್ಳೋಕ್ಕೆ. ಇವಾಗ ಇದು ಆರಿದೆ. ಇದನ್ನು ಒಂದು ಮಿಕ್ಸಿ ಜಾರ್ಗೆ ಟ್ರಾನ್ಸ್ಫರ್ ಮಾಡ್ಕೋಬೇಕು. ಕಂಪ್ಲೀಟಾಗಿ ಆರಿದ್ಮೇಲೆ ಮಿಕ್ಸಿ ಜಾರ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಅದು ಚೆನ್ನಾಗಿರಲ್ಲ. ಇವಾಗ ಇದನ್ನು ಏನು ನೀರು ಹಾಕ್ಕೊಳ್ದೆ ಫಸ್ಟು ಒಂದು ಸತಿ ಪುಡಿ ಮಾಡ್ಕೋಬೇಕು. ಏಕೆಂದರೆ ಮತ್ತೆ ಇದು ಮೆಣಸಿನ್ಕಾಯಿ ಎಲ್ಲ ಪುಡಿ ಆಗಲ್ವಲ್ಲ, ಹಾಗಾಗಿ ಒಂದು ಸತಿ ನೀರು ಹಾಕ್ಕೊಳ್ದೇನೆ ಇದನ್ನು ಪುಡಿ ಮಾಡ್ಕೊಂಡು ಇಷ್ಟು ಪುಡಿ ಮಾಡಿಕೊಂಡ್ರೆ ಸಾಕಾಗುತ್ತೆ. ಇವಾಗ ಇದಕ್ಕೆ ನಾನು ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿನ ನಾನು ಹಸಿದಾಗೆ ಹಾಕ್ಕೊಳ್ತಾ ಇರೋದು. ಬೆಳ್ಳುಳ್ಳಿ ಇಷ್ಟಪಡದೇ ಇರೋರು ಬೆಳ್ಳುಳ್ಳಿನ ಸ್ಕಿಪ್ ಕೂಡ ಮಾಡ್ಬೋದು. ಬಟ್ ಈ ರೆಸಿಪಿಗೆ ಬೆಳ್ಳುಳ್ಳಿ ಹಾಕ್ಕೊಂಡ್ರೇ ಚೆನ್ನಾಗಿರುತ್ತೆ, ಇಲ್ಲ ಅಂದರೆ ಚೆನ್ನಾಗಿರಲ್ಲ. ರುಚಿ ಚೆನ್ನಾಗಿರುತ್ತೆ ಬೆಳ್ಳುಳ್ಳಿ ಹಾಕ್ಕೊಂಡ್ರೆ.
ಇವಾಗ ಬೆಳ್ಳುಳ್ಳಿನೂ ಹಾಕ್ಕೊಂಡು ಒಂದು ಸತಿ ತಿರ್ಕೊಂಬಂದಿದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕ್ಕೊಂಡಿದ್ದೀನಿ. ನಾನು ಸ್ವಲ್ಪ ಅರ್ಧ ಕಡೀಲಿ ಸ್ವಲ್ಪ ಕಮ್ಮಿನೇ ಹಾಕ್ಕೊಂಡಿದ್ದೀನಿ. ಗ್ರೇವಿ ನನಗೆ ಜಾಸ್ತಿ ಆಗುತ್ತೆ ಅನಿಸ್ತು. ನಿಮಗೆ ಗ್ರೇವಿ ಜಾಸ್ತಿ ಬೇಕಂದರೆ ನೀವು ಅರ್ಧ ಕಡಿ ಭರ್ತಿಯಾಗಿ ಹಾಕೋಬೋದು. ನಂತರ ಇದಕ್ಕೆ ಒಂದು ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ರುಬ್ಬಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಬಬೇಕು. ತುಂಬ ಫೈನ್ ಪೇಸ್ಟ್ ಆಗಬೇಕು. ಇವಾಗ ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಬೇಕಾಗುತ್ತೆ, ಅದಕ್ಕೆ ರುಬ್ಕೊಂಡು ಬರ್ತಾಯಿದ್ದೀನಿ ನೋಡಿ. ಫುಲ್ ನುಣ್ಣಗೆ ರುಬ್ಕೊಂಡು ಬಂದಿದ್ದೀನಿ. ಇದನ್ನು ಇವಾಗ ಒಂದು ಸತಿ ಸೈಡಲ್ಲಿ ಇಟ್ಕೊಂಡು ನಂತರ ಈ ಕಡೆ ಇನ್ನೊಂದು ಸ್ಟವ್ ಮೇಲೆ ಒಂದು ಅಗಲವಾಗಿರೋ ಕಡಾಯಿ ಅಥವಾ ಈ ಥರ ಪಾನ್ ಇರುತ್ತಲ್ಲ, ಅಂದರೆ ಪಾನ್ ಕುಕ್ಕರ್ ಪಾನ್ ವೇಸ್ಟ್ ಆಗಿರುತ್ತೆ. ಬಟ್ ಈ ಥರ ನಾನೇನು ಮಾಡ್ತೀನಿ, ಪಾನ್ ಬಿಸಾಕಲ್ಲ. ಈ ಥರ ಮಾಡ್ಕೊಳ್ಳೋಕ್ಕೆ ನಮಗೆ ಈಸಿ ಆಗುತ್ತೆ, ಈ ಥರ ಯೂಸ್ ಆಗುತ್ತೆ. ದಪ್ಪ ತಳದ್ದು ಏನಾದರೂ ಪಾತ್ರೆ ಇಟ್ಕೊಳ್ಬೇಕು. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಂದು 5 ರಿಂದ 6 ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸಾಸಿವೆ ಹಾಕ್ಕೊಳ್ಬೇಕು. ಸ್ವಲ್ಪ ಸಾಸಿವೆ ಸಿಡ್ದಾದ್ಮೇಲೆ ಇದಕ್ಕೆ ಸ್ವಲ್ಪ ಕರಿಬೇವು ಹಾಕಬೇಕು. ಸಾಸಿವೆ ಕರಿಬೇವು ಮಾತ್ರನೇ ಹಾಕ್ಕೊಳ್ಳೋದು ಒಗ್ಗರಣೆಗೆ, ಬೇರೆ ಏನೂ ಹಾಕ್ಕೊಳ್ಳಲ್ಲ. ಸಾಸಿವೆ ಈಗ ಸಿಡ್ದಿದೆ. ಇದಕ್ಕೆ ಇವಾಗ ಕರಿಬೇವು, ಮಿಕ್ಕಿರುವಂಥ ಕರಿಬೇವು ಹಾಕ್ಕೊಂಡು ಒಂದು ಸತಿ ಮಿಕ್ಸ್ ಮಾಡಿಬಿಟ್ಟು ಇವಾಗ ಇದಕ್ಕೆ ಏನು ಮಾಡಬೇಕಂದ್ರೆ, ರುಬ್ಬಿರೋ ಅಂಥ ಏನು ನಾವು ಮಸಾಲೆ ಮಾಡ್ಕೊಂಡಿದ್ವಲ್ಲ, ಆ ರುಬ್ಬಿರೋಂಥ ಮಸಾಲೆನ ಈ ಒಗ್ಗರಣೆಗೆ ಹಾಕೋಬೇಕು. ಇದು ದಪ್ಪ ಇದೆ ಮಸಾಲೆ, ಇದಕ್ಕೆ ನೀವು ಎಷ್ಟು ಬೇಕೋ ಅಷ್ಟು ನೀವು ನೀರು ಆ್ಯಡ್ ಮಾಡ್ಕೋಬೋದು. ಕನ್ಸಿಸ್ಟೆನ್ಸಿ ಅಡ್ಜಸ್ಟ್ ಮಾಡಿಕೊಂಡು ನೀವು ಮಾಡ್ಕೋಬೋದು. ಇವಾಗ ಈ ಮಸಾಲೆ ಏನು ಮಾಡಬೇಕು, ನೀರು ಹಾಕ್ಬಿಟ್ಟು ಇದು ಸ್ವಲ್ಪ ಸಿಡಿಯುತ್ತೆ. ನೀರು ಹಾಕ್ಕೊಂಡು ಕನ್ಸಿಸ್ಟೆನ್ಸಿ ಅಡ್ಜಸ್ಟ್ ಮಾಡಿಬಿಟ್ಟು ಒಂದು ಸ್ವಲ್ಪ ಚೆನ್ನಾಗಿ ಕುದಿಯೋಕ್ಕೆ ಬಿಡಬೇಕು ಇದನ್ನ. ಇವಾಗ ಇದಕ್ಕೆ ಸ್ವಲ್ಪ ಬೆಲ್ಲ ಹಾಕ್ಕೊಳ್ಬೇಕು. ಬೆಲ್ಲ ನಿಮಗೆ ಜಾಸ್ತಿ ಇಷ್ಟ ಇಲ್ಲ ಅಂದ್ರೂ ಕಮ್ಮಿ ಕೂಡ ಹಾಕ್ಕೊಳ್ಬೋದು. ಬೆಲ್ಲ ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ, ಹಾಕ್ಕೊಳ್ಬೇಕು, ಚೆನ್ನಾಗಿರುತ್ತೆ, ಬಟ್ ಕಮ್ಮಿ ಹಾಕ್ಕೊಳ್ಳಿ ಅಷ್ಟೇ. ಓಕೆ, ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ನಂತರ ಒಂದು ಸ್ವಲ್ಪ ಚಿಟಿಕೆ ಅರಿಶಿನ, ಅರ್ಧ ಸ್ಪೂನು ಅರಿಶಿನ ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಕುದಿಸ್ಬೇಕು ಇದನ್ನು ಸ್ವಲ್ಪ. ಏಕೆಂದರೆ ಹಸಿ ನಾವು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀವಲ್ವ, ಮಿಕ್ಕಿದ ಮಸಾಲೆ ಎಲ್ಲ ಹುರ್ಕೊಂಡಿದ್ದೀವಿ, ಬಟ್ ತೆಂಗಿನಕಾಯಿ ಮತ್ತು ಬೆಳ್ಳುಳ್ಳಿ ಎರಡನ್ನೂ ನಾವು ಹಸಿ ಹಾಕಿರೋದ್ರಿಂದ ಇದು ಸ್ವಲ್ಪ ಚೆನ್ನಾಗಿ ಕುದಿಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಕುದಿಯೋಕ್ಕೆ ಬಿಡಿ. ಇವಾಗ ಇದು ನೋಡಿ ಕುದೀತಾ ಇದೆ. ನಾ ಹೇಳಿದೆ ಆಗಲೇ ನೋಡಿ ಹಾರುತ್ತೆ ಇದು ಸ್ವಲ್ಪ ಅಂತ, ನೋಡಿಕೊಂಡು ಮಾಡ್ಕೊಳ್ಳಿ. ನೀರು ಸ್ವಲ್ಪ ಬೇಕಂದರೆ ನೀವು ಸೇರಿಸ್ಬೋದು, ತೆಳು ಮಾಡ್ಕೋಬೋದು. ಇಲ್ಲ ಈ ಥರ ಮಂದ ಇರಲಿ ಅಂತ ಅನ್ನೋರು ಮಂದವಾಗೂ ಕೂಡ ಮಾಡ್ಕೋಬೋದು. ತೆಂಗಿನಕಾಯಿ ತುರಿ ಜಾಸ್ತಿ ಹಾಕ್ಕೊಂಡ್ರೆ ನಿಮಗೆ ಇನ್ನೂ ಜಾಸ್ತಿ ಗ್ರೇವಿ ಸಿಗುತ್ತೆ. ನಂತರ ಈ ಗ್ರೇವಿಗೆ ನಾವು ಬೇಯಿಸಿಟ್ಕೊಂಡಿದ್ದೀವಲ್ಲ ಬಾಳೆಕಾಯಿ, ಅದನ್ನು ಹಾಕ್ಕೊಳ್ಬೇಕು.
ತುಂಬ ಕರಗಿ ಹೋಗಬಾರ್ದು ಬಾಳೆಕಾಯಿ, ಅದಕ್ಕೆ ಹೇಳಿದ್ದು ನಾನು. ಅದು ಕಡಿ ಕಡಿ ಚೆನ್ನಾಗಿ ಸಿಗುತ್ತೆ, ಚೆನ್ನಾಗಿರುತ್ತೆ. ನಮ್ಮ ಕಡೆ ಇದನ್ನು ಬಾಳೆಕಾಯಿ ಗಸಿ ಅಂತೀವಿ, ಬಾಳೆಕಾಯಿ ಪಲ್ಯ ಅಂತಲೂ ಅಂತೀವಿ. ಜಾಸ್ತಿ ನಮ್ಮ ಮಂಗಳೂರು ಕಡೆ ಇದು ಜಾಸ್ತಿ ಮಾಡ್ತಾರೆ. ನಮ್ಮಮ್ಮ ಅಂತೂ ಇದ್ರದ್ದು ಎಕ್ಸ್ಪರ್ಟು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ಇದು ಚೆನ್ನಾಗಿ ಅದ್ರದ್ದು ಏನು ಹೇಳ್ತೀವಿ ಗ್ರೇವಿ ರಸ ಎಲ್ಲ ಬಾಳೆಕಾಯಿ ಚೆನ್ನಾಗಿ ಎಳ್ಕೊಳ್ಳುತ್ತೆ. ಅದಕ್ಕೆ ನಾನು ಹೇಳಿದ್ದು ತುಂಬ ಬೇಯಿಸಬಾರ್ದು. ತುಂಬ ಬೇಯಿಸಿದ್ರೆ ಅದು ಒಂಥರ ಮೆತ್ತಗೆ ಆಗೋಗುತ್ತೆ. ಹಾಗಾಗಿ ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಆ ಗ್ರೇವಿ ಏನಿದೆಯಲ್ಲ ಮಸಾಲೆ, ಅದರಲ್ಲಿ ಚೆನ್ನಾಗಿ ಬಾಳೆಕಾಯಿ ಮಸಾಲೆ ಎಲ್ಲ ಹಿಡಿಸೋ ಥರ ನೀವು ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಇದನ್ನು ಬಿಡಬೇಕು. ಒಂದು 10 ನಿಮಿಷ, ಒಂದು 5 ನಿಮಿಷ ಮಧ್ಯೆ ಮಧ್ಯೆ ತಿರುಗಿಸ್ತಾ ಇರಬೇಕು. ಒಂದು 5ರಿಂದ 10 ನಿಮಿಷ ನಿಮ್ಗೆ ಗೊತ್ತಾಗುತ್ತೆ ಅದು ಆಗಿದೆ ಅಂತ ಗೊತ್ತಾಗುತ್ತೆ. ಅಷ್ಟು ಬಿಟ್ಟರೆ ಸಾಕಾಗುತ್ತೆ. ಇವಾಗ ನೋಡಿ ಇದು ಆಗಿದೆ. ಆವಾಗಿದ್ದಿದ್ದಕ್ಕೂ ಇವಾಗಿದ್ದಿದ್ದಕ್ಕೂ ಕನ್ಸಿಸ್ಟೆನ್ಸಿ ಸ್ವಲ್ಪ ಮಂದ ಬಂದಿದೆ. ಮತ್ತು ಬಾಳೆಕಾಯಿ ಎಲ್ಲ ಏನು ಗ್ರೇವಿ ಏನಿದೆ ಅದನ್ನು ಹಿಡ್ಕೊಂಡಿದೆ. ಇವಾಗ ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ಬಾಳೆಕಾಯಿ ಗಸಿ ರೆಡಿ. ಈ ರೆಸಿಪಿ ಬಿಸಿ ಅನ್ನದ ಜೊತೆ ಮತ್ತು ಸಾರಿಗೆ ಸೈಡ್ ಡಿಶ್ ಆಗಿ ಮತ್ತು ಚಪಾತಿ ಜೊತೆ, ರೊಟ್ಟಿ ಜೊತೆ ತುಂಬ ಚೆನ್ನಾಗಿರುತ್ತೆ ಗೊತ್ತಾ ಈ ಬಾಳೆಕಾಯ್ದು ಗಸಿ. ನೀವು ಒಂದು ಸತಿ ಖಂಡಿತ ಟ್ರೈ ಮಾಡಲೇಬೇಕು ಇದನ್ನು. ನನಗೆ ಟ್ರೈ ಮಾಡಿಬಿಟ್ಟು ಹೇಗಿತ್ತಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೀವು ಯಾವತ್ತಾದರೂ ಈ ಥರ ಮಾಡಿರ್ತೀರಾ? ಖಂಡಿತ ಟ್ರೈ ಮಾಡಿ ನನಗೆ ಹೇಳಿ. ತುಂಬ ಚೆನ್ನಾಗಿರುತ್ತೆ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಬಟ್ಲಲ್ಲಿ ಹಾಕ್ಕೊಂಡು ಇದನ್ನು ಹಾಗೇನೆ ತಿನ್ಬೋದು. ಇದು ಏನು ಒಂದೊಂದು ಬಾಳೆಕಾಯಿನೂ ತಿನ್ನೋಕ್ಕೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಅನ್ನದ ಜೊತೆನೇ ತಿನ್ನಬೇಕು ಅಂತಿಲ್ಲ, ಹಾಗೆ ಬಟ್ಲಲ್ಲಿ ಹಾಕ್ಕೊಂಡು ನೀವು ತಿನ್ಬೋದು. ಒಂಥರ ಸೈಡ್ ಡಿಶ್ ಥರ, ಸ್ನ್ಯಾಕ್ಸ್ ಥರ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ನಮ್ಮನೇಲಿ ನನಗೆ, ನಮ್ಮ ಯಜಮಾನ್ರಿಗೆ, ಮಕ್ಕಳಿಗೆ ಎಲ್ಲರಿಗೂ ಇಷ್ಟ. ಖಾರ ಖಾರವಾಗಿ ಮಾಡ್ಕೊಳ್ಳೋರು ಖಾರ ಖಾರವಾಗಿ ಕೂಡ ಮಾಡ್ಕೋಬೋದು, ಸ್ವಲ್ಪ ಬೆಲ್ಲ ಜಾಸ್ತಿ ಹಾಕಿ ಕೂಡ ಮಾಡ್ಕೋಬೋದು. ನಿಮ್ಮ ಟೇಸ್ಟಿಗೆ ಅನುಸಾರವಾಗಿ ನೀವು ಮಾಡ್ಕೊಳ್ಳಿ. ಖಂಡಿತ ಟ್ರೈ ಮಾಡಿಬಿಟ್ಟು ಹೇಗಿತ್ತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ನನ್ನ ಈ ರೆಸಿಪಿನ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಅವ್ರಿಗೂ ನನ್ನ ರೆಸಿಪಿನ ಶೇರ್ ಮಾಡಿ. ಮತ್ತೆ ಇನ್ನೊಂದು ಹೊಸ ರೆಸಿಪಿ ಜೊತೆ ಸಿಗ್ತೀನಿ. Until then, take care, bye, see you, thank you.